ಗೋವಾದಲ್ಲಿ ಎಣ್ಣೆ ಫುಲ್ ಕಮ್ಮಿ ಗುರು. ಆಮೇಲೆ ಫಿಗರ್ಗಳು ಇಡ್ತಾರೆ ಗುರು. ಅಪ್ಪ, ಪಪ್ಪ, ನೀನು
ನಮ್ಗೆ ಸೀರೆ
ಹಿಡ್ಕೋ, ನೀನು ನಂಗೆ ಅವ್ವ ಇದ್ದಂಗೆ ಕಾಣಂತೆ. ನಮ್ಮ ಅಮ್ಮಂಗೂ ನಿಂಗೂ ಸೇಮ್ ಸೇಮ್ ಸೀರೆ ಇಬ್ರಿಗೂ. ಗೋಲ್ಡ್ ಗೋಲ್ಡ್ ಖುಷಿ ನೋಡಿ ಗೈಸ್. ಇದು ಗೈಸ್, ನಮ್ ದೊಡ್ಡಪ್ಪ ಲುಂಗಿ ಉಟ್ಕೊಳ್ಳೋದು ನೋಡ್ಕೊ. ಖುಷಿ ಖುಷಿಯಿಂದ ನಗಾಡ್ಕೊಂಡು. ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಅಮ್ಮ, ನಿನ್ ಸೊಸೆ ಬಂದ್ಲು ನೋಡಮ್ಮ ಗೈಸ್, ನನ್ ಮಿಸಸ್ ಬಂದ್ಲು. ಥೂ, ಬಂದದೆ. ಇವನ್ ಬತ್ತಿದಂಗೆ ಅಲ್ಲಿ ದೂರದಿಂದ ನಮ್ಮಮ್ಮ, ಓಹೋ ನನ್ ಸೊಸೆಯಾ ಬಂದ್ಲು ಬಾ ಬಾ ಅಂತ. ಅಮ್ಮ, ಯಾರು ಇವಳು?
ಗೊತ್ತಿಲ್ಲ.
ಹೇಳಮ್ಮ, ನಾಚ್ಕೋಬೇಡ.
ಗೊತ್ತಿಲ್ಲ.
ಹೇಳು ಅಮ್ಮ, ಹೇಳ್ಬಿಡಮ್ಮ. ಗೈಸ್, ನನ್ ಮಿಸ್ಸಸ್ ಇವಳು. ಅಮ್ಮ, ನಿಂಗೇನಾಗಬೇಕು ಇವಳು?
ಏಯ್.
ಹೇಳು ಹೇಳು ಹೇಳಮ್ಮ, ಆಯ್ತಾ?
ಇಲ್ಲ ಸರತ್ ಮಡ್ಗು ಸುಮ್ಮನೆ ಫೋನ್.
ನನ್ ಮಿಸ್ಸಸ್ ಏನಮ್ಮಿ ಹಿಂಗ್ ರೆಡಿ ಆಗ್ಬಿಟ್ಟಿದ್ಯೇ? ಅಮ್ಮ, ನಿನ್ ಸೀರೆ ಕೊಡಮ್ಮ. ಅಮ್ಮ, ಹಿಂಗ್ ನೋಡಿ ಇಲ್ಲಿ ನನ್ ಬಟ್ಟೆನೇ ಸಿಕ್ಸ್ಕ ಸಿಕ್ಸ್ಕ ಬರೋದು, ಕಿತ್ತೋದವಳು ಇವಳು.
ಮಾಡ್ಕೋಬೋದಾಯ್ತು.
ಈ ಕರ್ಗ್ ಮುಂಡೆ.
ಎಣ್ಣಾಗಿರ್ ತಗೊಬರ್ಬೋದಾಯ್ತು ಕಣ್ಲ.
ಹಾ.
ಅವನ್ನೇ.
ಮುಂಡೆ ಹೆಂಗಾಡ್ದಳ್ ನೋಡು. ಮಾ, ನಿನ್ ನೈಟಿನ ಸೀರೆನ ಕೊಡೋಗೋ ಮುದೇವಿ ಇಕ್ಕ ಬರ್ಲಿ. ಇಲ್ಲಿ ನೋಡಿ, ಇಲ್ಲಿ ಗಂಡನ್ ಬಟ್ಟೆ ಇಕ್ಕನ್ ಬಂದಿ. ಗೈಸ್, ಇಲ್ಲಿ ನೋಡಿ, ಪ್ಯಾಂಟ್ ಸಲ್ಟಿ.
ಬಂದ್ಬಿಟ್ಟವಳಲ್ಲ ಮದುವೆ.
ಲೇ ಲೇಡಿ.
ಬಾಮತಿ ಟೈಮ್ ಆಯ್ತಾ?
ಎಲ್ಗ?
ಮಂಡ್ಯ ಕರ್ಕೊಯ್ತು ನನ್ನ ಮಿಸ್ಸಸ್ನ.
ಅದಕ್ಕೆ ಇದು ನಾಳೆಗೆ ಅಂದಿಲ್ಲ.
ಇವತ್ತಿಗೆ.
ವಾ.
ಆಂಟಿ, ಎಲ್ಲಿ ಸಸಂಕು?
ಆಂಟಿ ಕಿತ್ತೋದವಳೆ ಅತ್ತೆ ಅಂದಲೇ.
ಇಲ್ಲ, ನಾಳೆಗೆ ಅಂದಿಲ್ಲ ಸರತು.
ಇಲ್ಲ, ಇವತ್ತೇ ಗೈಸ್. ಮಂಡ್ಯದಲ್ಲಿ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಮಂಡ್ಯಗೆ ಹೋಗ್ಬೇಕು. ನಾನು ನನ್ನ ಮಿಸ್ಸಸ್ ಕರ್ಕೊಯ್ತೀವಿ.
ಯಾವಾಗ ಸರತು?
ಅಲ್ಲೇ ಮಂಡ್ಯದಲ್ಲಿ ಮದ್ವೆ ಆಗ್ಬಿಟ್ಟು ಬರ್ತೀವಿ. ಏನಮ್ಮಿ, ನಿನ್ ಸೊಸೆನ್ ಚೆನ್ನಾಗಿ ನೋಡ್ಕೋ. ಲೇ ಲೇಡಿ, ಅತ್ತೆನ್ ಚೆನ್ನಾಗಿ ನೋಡ್ಕೋಬೇಕು ಕಣಮ್ಮಿ. ಆಯ್ತಾ ನಮ್ಮಿ? ಆಯ್ತಮ್ಮ. ಗೈಸ್, ಇವಾಗ ಮೋಸ್ಟ್ ಅವೇಟೆಡ್ ಥಿಂಗು ಗೈಸ್, ಇವಾಗ ಮೋಸ್ಟ್ ಸಿಕ್ಕಾಪಟ್ಟೆ ಖುಷಿ ಪಡುವಂಥ ಸಂದರ್ಭ ಇದು. ಅದೇನಂದ್ರೆ, ನಮ್ಮಪ್ಪಂಗೆ ಇಲ್ಲ, ನಮ್ಮ ದೊಡ್ಡಪ್ಪಂಗೆ ತಂದಿರೋದು ಮತ್ತೆ ನಮ್ಮ ದೊಡ್ಡಮ್ಮಂಗೆ ತಂದಿರೋ ಗಿಫ್ಟು ಇಲ್ಲದೆ. ಅದನ್ನ ಇವಾಗ ಕೊಡಕ್ಕೆ ನಮ್ಮ ಅಪ್ಪ ಮತ್ತೆ ನಮ್ಮ ಅಮ್ಮ ಬರ್ತಾರೆ. ಇವಾಗ ಈ ಗಿಫ್ಟ್ಗಳನ್ನ ನಮ್ಮ ಅಪ್ಪನ ಕೈಲಿ ನಮ್ಮ ದೊಡ್ಡಪ್ಪಂಗೆ, ನಮ್ಮ ಅವ್ವನ ಕೈಲಿ ನಮ್ಮ ದೊಡ್ಡಮ್ಮಂಗೆ ಕೊಡಿಸ್ತೀನಿ. ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ಒಂದು ಸರ್ಪ್ರೈಸ್ ಗಿಫ್ಟ್, ಅವ್ರಿಗೆ ಗೊತ್ತಿಲ್ಲ ನಾವು ತಗೊಬಂದಿರೋದು. ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅವರ ನೋಡ್ಕೊ ಬರ್ತೀನಿ ರೀ. ದೊಡ್ಡಮ್ಮ, ದೊಡ್ಡಪ್ಪ ಇಲ್ಲಿ? ದೊಡ್ಡಪ್ಪ ಇಲ್ಲಿ? ದೊಡ್ಡಪ್ಪ, ಏನ್ ಗುರು, ಯಾಕೆ ಗುರು ಹಿಂಗ್ ಮಲಗಿದ್ಯಾ?
ಇನ್ನೇನ್ ಮಾಡೋ ಗುರು?
ದೊಡ್ಡಮ್ಮ, ಎದ್ದೇಳು, ನಿಂಗೊಂದು ಸರ್ಪ್ರೈಸ್ ಐತೆ. ಎದ್ದೇಳು ದೊಡ್ಡಮ್ಮ, ಎದ್ದೇಳು, ಎದ್ ಕೂತ್ಕೋ.
ಗೈಸ್, ಇಬ್ರು ಅವ್ರೆ ಅಪ್ಪ, ಇಬ್ರು ಅವ್ರೆ ಪಾಪ. ಅಮ್ಮ ಅಮ್ಮ, ನಮ್ಮಮ್ಮ ಹಾಸಿಗೆ ಹಾಸ್ತ ಕೂತದೆ. ನಮ್ಮವ್ವ ನಾಚ್ಕದ ಬರಕ್ಕೆ, but I don't leave her. ಬೊಮ್ಮ, ನಿನ್ ಮರ್ಗಿ ತಿಕ್ಕೊಡ್ಬೇಕು ಡ್ಯಾಡಿ.
ಏನಪ್ಪ?
ಅವ ಫ್ರಿಜ್ ನೋಡಿದ್ಯಪ್ಪ? ಫ್ರಿಜ್ಜು.
ಫ್ರಿಜ್ ನೋಡ್ದೆ, ಅದು ಅದಕ್ಕೆ ಅಷ್ಟೇನ್ ಚೆನ್ನಾಗಿಲ್ಲ ಅನ್ನಂಗ್ ಕಾಣಿಸ್ತದೆ.
ಅಪ್ಪ ಅಪ್ಪ ಗೈಸ್, ಅಲ್ಲಿ ಅಪ್ಪ, ಇದು ಸಖತ್ತಾಗದೆ ಕಣಪ್ಪ.
ಅಲ್ಲೇ ಚೆನ್ನಾಗಿತ್ತಲ್ಲ. ಅಲ್ಲೇ ತಗೊಂಡಿದ್ರು ಚೆನ್ನಾಗಿತ್ತಲ್ಲ. ಅದೇನು ಅದೇ ಕ್ವಾಲಿಟಿ ಇಲ್ಲ ಅಂತ ಏನು ನನ್ಗೆ ಅನಿಸ್ತದೆ ಇದು.
ಏ ಇಲ್ಲ ಕಣಿರು, ತಗೋ ನೀನು ದೊಡ್ಡಪ್ಪ ಬಟ್ಟೆ ಹಿಡ್ಕೋ.
ಬೇಡ, ಒಳಗಡೆ ಹಾಕು.
ಇರಪ್ಪ, ಈ ಕವರ್ ಏನ್ ಹಿಡ್ಕೊಂಡು ಹಿಂಗೆ ಹಿಡ್ಕೋ. ಶಶಿಕಲಾ, ನೀನು ಸೀರೆ ಬಾ ಮಾಮ ಬಾಬಾ ಡ್ಯಾಡಿ ಇರಪ್ಪ, ಓಡಂಟ ಬಿಡ ಒಬ್ನೇ ಇರಪ್ಪ. ಬೊಮ್ಮ ಬಾ ಶಶಿಕಲಾ.
ಅಲ್ಲ ಕಾಣ್ಬೋದಲ್ಲ, ಅಲ್ಲೇ ಚೆನ್ನಾಗಿರೋದು ಸಿಕ್ಕಿತ್ತಲ್ಲ.
ಅಪ್ಪ.
27,000 ರೂಪಾಯಿಗೆ ಕೊಡೋರು ಅವರು, ನಾವು ಕೇಳಿದ್ರ.
ಅಯ್ಯೋ, ಅದಕ್ಕಿಂತ ಅದು ಬರೀ 2 ಸ್ಟಾರ್, ಇದು 3 ಸ್ಟಾರ್ ಫ್ರಿಜ್, ಇದೇ ಚೆನ್ನಾಗಿರೋದು ಕಣಿರು.
ಯಾವ್ದು 3 ಸ್ಟಾರ್ ಏನೋ ಗೊತ್ತಿಲ್ಲ
ಅಮ್ಮ ಅಪ್ಪ ಒಪ್ಪಲ್ಲ ಕಣಂತೆ.
ಆನ್ಲೈನ್ ಕಣ್ಣು ಕಾಣದ್ದೆಲ್ಲ ಮೋಸ ತಾನೆ.
ಏ ಇದು ಇನ್ನೂ ಸೂಪರ್ ಕಣ್ ಬಾ.
ಏನು ಇನ್ನು ಸೂಪರ್.
ವಾ ಗೈಸ್, ಇವಾಗ ಅಯ್ಯೋ ಏನಾಗಿಲ್ಲ, ಏನಾಗಿಲ್ಲ ಕಣಿರು, ಏನಾಗಿಲ್ಲ.
ಇಲ್ಲ ಹೊಡೆದ ಹೊಡೆದ ಇರ್ಲೇ.
ಗೈಸ್, ಇವಾಗ ಗಿಫ್ಟ್ ತಗೊಬರಕ್, ಗಿಫ್ಟ್ ಕೊಡಕ್ ಹೋಯ್ತಾ ಬಿ ದೊಡವ ಎದಳ ನಿನ್ನ ಅಪ್ಪ ಪಪ್ಪ ನೀನು ಏನು ಎಷ್ಟು ಖುಷಿ ಪಡ್ತಾ ಇದ್ದೆ ನೋಡು.
ಇದಕ್ಕ ಮತ್ತವ್ರು ಹೋಗಿ ಇತ್ತಾಗೆ ಬಸವೇಶ್ವರನ್ ದೇವಸ್ಥಾನಕ ಇದ್ ಮಾಡ್ತೀರಲ್ಲ.
ಏನ್ನ ಅಯ್ಯೋ ಕೊಡಮ್ಮ ಸೀರೆ, ಕೊಡು ಸೀರೆ, ಕೊಡು ಸೀರೆ, ಕೊಡು ಸೀರೆ. ದೊಡ್ಡಪ್ಪ ಎದ್ ಬಾ.
ಸರಿ, ನಮ್ಗೆ ಯಾಕೆ ಸೀರೆ ತಗೊಂಡಿದೆ ನೀನು?
ಹಿಡ್ಕೋ, ನೀನು ನಂಗೆ ಅವ್ವ ಇದ್ದಂಗೆ ಕಾಣಂತೆ. ನಮ್ಮ ಅಮ್ಮಂಗೂ ನಿಂಗೂ ಸೇಮ್ ಸೇಮ್ ಸೀರೆ ಇಬ್ರಿಗೂ, ಗೋಲ್ಡ್ ಗೋಲ್ಡ್.
ಸರಿಯಾಗಿ
ಕುಡ್ಕ ಕೊಡಮ್ಮ. ಖುಷಿ ನೋಡಿ ಗೈಸ್, ಇದು ಅಲ್ವಾ?
ದೊಡ್ಡಪ್ಪ ಕುಣಿತಿತ್ತಲ್ಲ, ಇದಕ್ಕ ಸೀರೆ ತಗೊಬಂದೆ.
ಎಲ್ಲಿ ಅಣ್ಣ?
ಹಿಡ್ಕೋ,
ನಿನ್ ಮದ್ವೆ ತಗೆ ಈಗ ಇದೆ.
ಮದುವೆಗೂ ತೆಗಿತಿ ಕಣಂತೆ.
ಏನ?
ನಮ್ ದೊಡ್ಡಪ್ಪ ಇಲ್ಲಿ ಗುರು, ಎದ್ ಬಾ ಗುರು ನೀನು.
ಏನ್ ಗುರು?
ಗುರು, ನಮ್ ಗುರು ಎದಳ್ತು. ಗುರು, ನಿಮ್ಮ ಅಣ್ಣ ನಿಂಗೆ ಪ್ರೀತಿಯಿಂದ ಒಂದ್ ಶರ್ಟು, ರೆಡಿಮೇಡ್ ಶರ್ಟ್ ಹೆಂಗದೆ ಗೊತ್ತ ಗುರು, ಒಂದ್ ಪ್ಯಾಂಟು ನೀನ್ ಹಾಕೊಂಡ್ರೆ ಮಿಂಚ್ಬಿಡ್ತೀಯ ಗುರು, ಹಂಗೆ ಹಂಗದೆ.
ಹೇಳು ಗುರು. ಹಾ ಹಾ ಹಾ
ಗೈಸ್, ನಮ್ ದೊಡ್ಡಪ್ಪ ಲುಂಗಿ ಉಟ್ಕೊಳ್ಳೋದ್ ನೋಡ್ಕೊಂಡು. ಅಯ್ಯೋ, ಬಸವನ ಜಯಂತಿ ಇವತ್ತು ಕುಣ್ ಕುಬ್ಳಿಸಾಕ್ಬಿಟ್ಟಿದೆ ಗುರು.
ಏ ಬಾಡ್ದು ಗತ್ತೆ ಗತ್ತು ಗೌರದು ದರ್ಶನ್ಗೆ ಹೊಡಿತಾರ ಅವರು ದರ್ಶನ್
ಗೊತ್ತು ಅಕ್ಕ. ಬಸವನ ಜಯಂತಿ ನಿಜ ಕುಣಿದ್ಯಾ? ಗೈಸ್, ಬಸವನ ಜಯಂತಿ ನಾನು ಮಂಡ್ಯಗೆ ಹೊಂಟೋಗಿದೆ, ಬಂದಿದ್ರೆ ಇನ್ನೂ ಸಕ್ಕದಾಗಿರೋದು ಅನ್ಕೊಳ್ಳಿ.
ಹೊಡೆದ್ ಬಿಡಿ ದರ್ಶನ್ ತರ ಗುರು.
ಇರ ಪಾಪ, ಕೊಡು ಪಾಪ ನಿಮ್ಮ ಅಣ್ಣಂಗೆ ನಿನ್ ಕಡೆಯಿಂದ ಖುಷಿ ಖುಷಿಯಿಂದ ನಗಾಡ್ಕೊಂಡು, ಖುಷಿಯಿಂದ ನಗಾಡ್ಕೊಂಡು. ಹೆಂಗ ಗುರು, ಒಂದ್ ಬಟ್ಟೆ ತೆಗ್ದು ನೋಡಿ ಗುರು. ಏ ನಮ್ಮ ಗುರುಗಳು.
ಹೆಂಗನ್ಸ್ತಿ ಗುರು? ಬಟ್ಟೆ ತೆಗ್ದು ನೋಡು ಗುರು.
ಸೂಪರ್ ಗುರು. ಯಾವ ಗುರುನ ದೊಡ್ಡಪ್ಪನ ಗುರು ಅಂದಾರ ಮತ್ತೆ ಮಂಗಳ ಚಾರ್ಚೆ.
ಏ, ನಮ್ಮ ಗುರುಗಳು ಅಂದ್ರೆ ನಮ್ಮ ಇದು ಕಣಪ್ಪ.
ಏ, ದೊಡ್ಡಪ್ಪನಿಗೆ ಹಂಗ ಅನ್ಬಾರ್ದು ನಡಿ.
ಗುರು, ಇದು ಪ್ಯಾಂಟ್ ನಾನು ಹೊಲ್ಸ್ಕೊಡ್ತೀನಿ ಗುರು.
ಹಾ.
ಶರ್ಟು ರೆಡಿಮೇಡು ಚೆನ್ನಾಗಿದೆ ಗುರು.
ಚೆನ್ನಾಗೈತೆ.
ಇಷ್ಟ ಆಯ್ತಾ? ಖುಷಿ ಪಡ್ಬೇಕು ನೀನ. ಈ ಒಂದ್ ಇಂಗ್ಲಿಷ್ ಡೈಲಾಗ್ ಬಿಡು.
ಗುರು, ದೊಡ್ಡಪ್ಪನ ಗುರು ಅಂದಾರಲ್ಲ. ಏ, ಯಾವ ಸಂಸ್ಕೃತನ ಅದು?
ಸರಿ ಇರಪ್ಪ, ಆಯ್ತು. ಸರಿ ದೊಡ್ಡಪ್ಪ, ಏನಾದ್ರು ಒಂದ್ ಡೈಲಾಗ್ ಬಿಡು ದೊಡ್ಡಪ್ಪ.
ಹಾ ಹಾ.
ಊಟ ಮಾಡಿ ಬನ್ನಿ.
Bye 0099457.
ಖುಷಿ ಏನಾ?
ಹ್ಞೂ, ಖುಷಿ.
ಖುಷಿನಾ ಗುರು? ಹೆಂಗ ಅನ್ಸ್ತದೆ ಗುರು? ಖುಷಿನಾ ಗುರು?
ಗುರು.
ಗುರು, ಪ್ಯಾಂಟ್ ಅಳ್ತೆ, ನಿನ್ ಪ್ಯಾಂಟ್ ಅಳ್ತೆ ಗೊತ್ತಾಗ್ಲಿಲ್ಲ ಗುರು.
0094505.
ಪ್ಯಾಂಟ್ ಅಳ್ತೆ ಕೊಡು, ನಾನು ಹೊಲ್ಸ್ಕೊಬತ್ತೀನಿ, ಓಕೆನಾ? ಶರ್ಟ್ ಚೆನ್ನಾಗೈತೆ ಗುರು, ನೋಡು ಗುರು.
ಓಕೆ. ಹಂಗೆ ಇರೋದು ಗುರು.
ದೊಡವಂಗುವೆ ಅಮ್ಮಂಗು ಒಂದೇ ತರ ಸೀರೆ ತಗೊಂಡಿರೋದು.
ಏನ್ ಈ ಹೆಂಗ್ ತಂದಿದೆಯಾ?
ಮಂತ.
ಇದು ಶಾಪಿಂಗ್ ಚಾಲೆಂಜ್ ಅಲ್ಲಿ ತಗೊಂಡಿದ್ದು. ದೊಡ್ಡಮ್ಮ ಸಂಘ ಚೀಡಿಲಾರ ತಗೋತೀವಿ. ನಿಂಗ್ ಖುಷಿ ಆಯ್ತಾ ಸೀರೆ ತಗೊಂಡಿದ್ದು?
ಖುಷಿ ಆಯ್ತು.
ಅಷ್ಟೇ ಗತ್.
ಒಳಗ ಹಣ ತಂದು ನೀನ್ ಮದ್ವೆ ತಗೆ ಈ ಸೀರೆ ತಗೊಂಡಿದೆ ಈಗ.
ನನ್ ಮದುವೆಗೆ ಒಂದು ಮೈಸೂರು ಸಿಲ್ಕ್ ಕೇಳಿದ್ರೆ ಮೈಸೂರು ಸಿಲ್ಕ್, ರೇಷ್ಮೆ ಕೇಳಿದ್ರೆ ರೇಷ್ಮೆ ಗುರು. ಗುರು, ನಿಂಗೆ ಗುರು?
ನಿಜ ಗುರು, ಸಾಬಾರಿ ಸೊಟ್ಟು ಗುರು.
ಸಫಾರಿ ಸೂಟು. ನಮ್ ದೊಡ್ಡಪ್ಪಂಗೆ ಗೈಸ್, ನನ್ನ ಮದುವೆಗೆ ಸಫಾರಿ ಸೂಟು, ಮಾರ್ಕ್ my words.
ದೊಡ್ಡಪ್ಪನ್ಗ ಸೂಟ್ ಹಾಕಿ.
ನಮ್ ದೊಡ್ಡಪ್ಪ ನಿಜ ಎಂತ ಸೋಕಿ ಮಾಡುತ್ತೆ ಅಂದ್ರೆ, ನಮ್ ರಘುವಣ್ಣಂದು ಬೀಗ್ರೂಟಲ್ಲಿ 700 ರೂಪಾಯಿಂದು ಸ್ಪಾರ್ಕ್ ಶೂ ಹಾಕೊಂಡು ನಿಂತಿದ್ದು. ಅದು ಶೂ ಈ ವಯಸ್ಸಲ್ಲಿ ಗತ್ತು ತೋರ್ಸಿರೋದು.
ಗೊತ್ತು.
ಹೇಗೆ ಗುರು ನೀನು?
ಎಂತ ಗುರು?
ಗುರು,
ದೊಡ್ಡಪ್ಪ ಅಧ್ಯಕ್ಷರು ಗತ್ತು ತೋರಿಸ್ತಾರೆ.
ಶರ್ಟ್ ಸಕ್ಕತ್ತಾಗೈತೆ ಗುರು. ಗೈಸ್, ಆಮೇಲೆ ಇನ್ನೊಂದು ವಿಷಯ, ನಮ್ಮ ದೊಡ್ಡಪ್ಪ ಇವಾಗ ಏನು ದೊಡ್ಡಪ್ಪ ಅಟ್ ಪ್ರೆಸೆಂಟ್ ಏನು?
ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದು.
ಕೃಷಿ ಪತ್ತಿನ ಸಹಕಾರ ಸಂಘದ ಮೆಂಬರು.
ಹಾ, ಸಹಕಾರ ಸಂಘದ ಮೆಂಬರು. ನಮ್ಮ ದೊಡ್ಡಮ್ಮ ಎಕ್ಸ್ ಅಧ್ಯಕ್ಷರು. 5 ವರ್ಷದ ಕಂಪ್ಲೀಟ್ ಅಧ್ಯಕ್ಷರಾಗಿದ್ದು, ಒಂದೇ ಸತಿ ನಿಂತಿದ್ದು, ಒಂದೇ ಸತಿ ಗೆದ್ದಿದ್ದು ನಮ್ ದೊಡ್ಡಪ್ಪ. ಹೆಂಗೆ ಗುರು?
ಗೊತ್ತು ಗೊತ್ತು ಗುರು, ನಮ್ದು ಗೌಡ್ರ ಗತ್ತು ಜಗತ್ತು ಗೊತ್ತು.
ಗತ್ತು ಗುರು ನಮ್ದು. ಗೈಸ್, ಈ ತರ ನಮ್ಮ ಫ್ಯಾಮಿಲಿ. ನಮ್ ದೊಡ್ಡಪ್ಪ 5 ವರ್ಷ ಅಧ್ಯಕ್ಷರಾಗವ್ರೆ ಅದು.
5 ವರ್ಷ ನಾನೇ ಇದ್ದು, ಯಾರು ಇದ್ದಿತ್ತಿಲ್ವಂತ ಅದು ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿ ಆಗಿದ್ರಲ್ಲ ಅಣ್ಣ, ನಾನು 5 ವರ್ಷ ಇದ್ದು.
ಹಾ, 5 ವರ್ಷ ಗೈಸ್. ಅದ್ರಲ್ಲಿ ಹೆಂಗಂತ ಗುರು?
ಗುರು ಹಂಗೆ 005457345.
ಗುರು, ಊಟ ಮಾಡ್ದೆ ಗುರು?
ಆಯ್ತು ಗುರು.
ಶರ್ಟ್ ಇಷ್ಟ ಆಯ್ತಾ ಗುರು?
ಇಷ್ಟಪಡ್ದು.
ಚೆನ್ನಾಗೈತಾ? ನೆಕ್ಸ್ಟ್ ಸತಿ ಗುರು ಒಂದು ಸಲ್ಯ ಪಂಚೆ ಹಾಕೊಂಡು ಹೊಟ್ಟೋಗೋ ಗುರು, ಆಯ್ತಾ?
ಅಲ್ಲಿ ಬೋರ್ಡೆ
ಗೋವಾಗೆ ಬತ್ತೀಯ ಗುರು ನೀನು?
ಹೋಗಂಬಿಡು ಗುರು, ಹೋಗಂಬಿಡು ಗುರು, ನಿಜ ಬಿಡು ಗುರು.
ಗೋವಾಗೆ? ನಿಜ ಹೇಳು. ಬ್ರೋ, ಕರ್ಕೊಂಡ್ ಹೋಗ್ಲಾ ಗೋವಾಗೆ?
ಅಲ್ಲೋಳ.
ಹಾ,
ಕರ್ಕೋಗು.
ಓಕೆ ಗುರು.
ಪಕ್ಕನಾ?
ಹ್ಞೂ ಗುರು, ಯಾರ್ದು ಬಿಡ.
ಪಕ್ಕನಾ ಗುರು? ನಾನು ನೀನ್ ಇಬ್ರೇ ಊಟ ಕೊಡುವ,
ಹಾಂ.
ಕರ್ಕೋಗು.
ಓಕೆನಾ?
ಧಾರವಾಡ ಕರ್ಕೋ.
ಎಷ್ಟು ಎಷ್ಟವರು?
ಒಂದ್ 5 ದಿವಸ 6 ದಿವಸ, ಓಕೆನಾ?
ಇದಕ್ಕೆ ಹೋಗ್ಬೇಕು ಗುರು.
ಗೋವಾ, ಗೋವಾದಲ್ಲಿ ಗುರು
ಕರ್ಕೋಗು ಯಾವ್ದು?
ಕಾಸಿಗೆ ಹೋಗ್ಬೇಕು ಗುರು ನಾನು.
ಕಾಸಿಗಲ್ಲ ಗುರು, ಗೋವಾದಲ್ಲಿ ಎಣ್ಣೆ ಫುಲ್ ಕಮ್ಮಿ ಗುರು.
ಹಾಂ.
ಹಾ. ಆಮೇಲೆ ಫಿಗರ್ಗಳು ಇಡ್ತಾರೆ ಗುರು.
ದೊಡ್ಡ ಕೇಳುಗುರು, ಫಿಗರ್ ಕಟ್ಕೊಬ್ರು ಅಂತ ಕೇಳುಗುರು ಅಂದ ಕೇಳುಗುರು ಅಂತ. ಗೋವಾದಲ್ಲಿ ಫಿಗರ್ಗಳು ಗುರು.
ಅಮ್ಮ ನೋಡ್ಕೊಂಡು.
ಒಂದು ಪ್ಲಾನ್ ಮಾಡ್ಬೇಕು ನಾನು ನಿನ್ ದೊಡ್ಡಪ್ಪ. ಪಕ್ಕನಾ?
ಪಕ್ಕ ಫಿಕ್ಸ್.
ಫಿಕ್ಸಾ? ಫಿಕ್ಸ್ ಗೋವಾ.
ಸಂಜೆ ರೌಡಿ ಎಲ್ಲ ಕೇಳ್ತೀವಿ ಗುರು ಹುಡುಗರು ನಿನ್ನ.
ಏನಂತ ಗುರು?
ಸೊಸೆಗೆ ಭೇಟಿ ಮಾಡ್ಬೇಕಣ್ಣ, ಸೊಸೆಗೆ ಬರ್ಬೇಕಣ್ಣ.
ಅಕ್ಕ ಗೋವಾಗ್ ಚಡ್ಡಿ ಹಾಕಬಿಡು ಗುರು, ಸಕ್ಕದಾಗಿರುತ್ತೆ. ಏನಂತ್ಯ?
ಪ್ಯಾಂಟ್ ಹಾಕೊಂಡಿರಲ್ಲ.
ಪ್ಯಾಂಟ್ ಇಲ್ಲ ಗುರು, ಬರೀ ಚಡ್ಡಿ ಮತ್ತೆ ನಿನ್ನ ಸಿಕ್ಸ್ ಪ್ಯಾಕ್ ಬಿಟ್ಕೊ ಓಡಾಡೋದು. ಮಂಡಿ ಗಂಟೆ ಚಡ್ಡಿ ಅಷ್ಟೇ. ಓಕೆನಾ?
ತಗೊಬಿಡೋದು ಮೈಸೂರು ಚಡ್ಡಿಯ.
ಅಷ್ಟೇ. ಊಟ ಮಾಡಿದೆ ಗುರು?
ಆಯ್ತು ಗುರು.
ಗುರು ಲವ್ you ಗುರು.
ಎಲ್ಲ ಗುರು.
ಏಳು ಏಳು ಸಲ ಏನೋ ತಂದವನ ಅವ್ನ್ ಮೊದ್ಲು ಅವನು ಬ್ರ್ಯಾಂಕ್ ಮಾಡಕ್ ತಂದಲ್ಲ, ಬ್ರ್ಯಾಂಕ್ ಮಾಡಕ್ ತಂದವನ ಅಂತ ರಾತ್ರಿ
ಹಾ. ನನ್ ಸರ್ಪ್ರೈಸ್ ಅಂದಿದ ತಕ್ಷಣ ಇವ್ರು ಪ್ರ್ಯಾಂಕು ಅನ್ಕೊಬಿಟ್ಟವ್ರೆ.
ಬ್ರ್ಯಾಂಕ್ ಮಾಡ್ತಾವನ ಅಂತ.
ಎಲ್ಲ ಎದ್ರಾಕ್ ಮಾಡಿದ್ರು.
ಚೆನ್ನಾಗೈತಾ? ನಮ್ಮ ಅಮ್ಮಂಗೂ ನಿಂಗೂ ಸೇಮ್ ಇದೇ ತರ ಸೀರೆ, ಗೋಲ್ಡ್ ಗೋಲ್ಡ್ ಕಲರ್ದು, ಇಬ್ರು ಒಂದೇ ತರ ತಗೊಂಡಿದ್ದು ಗುರು.
ನಮ್ಮ ಜನ ಹೆಂಗೆ?
ಏ ನಮ್ ಜ್ಞಾನವಿ ಗುರು, ಜ್ಞಾನವಿ ಬರ್ಬೇಕು ಗುರು, ಬೇಗ ಬಂದ್ರೆ.
ಬರ್ತಾನೆ ವಾರ.
ಇನ್ನೊಂದ್ ವಾರ ಗೈಸ್, ಜ್ಞಾನವಿ ಇನ್ನೇನೋ ಶೀಘ್ರದಲ್ಲಿ ಬರ್ತಾಳೆ ಗುರು.
ಗಾಯ್ 00 bar 5 5 4 5 9 55 00.
ಲವ್ you Guru. ನಾ ಈ ಒಂದ್ ಬಾಯ್ ಗುಡ್ ನೈಟ್ ಹೇಳ್ಬಿಡು ಗುರು. Bye bye bye. Guys, ನಮ್ಮ ಹ್ಯಾಪಿ ಫ್ಯಾಮಿಲಿ. ಶಶಿಕಲಮ್ಮ ಊಟ ಕೊಡು. ಗೈಸ್, ನಮ್ಮ ಹ್ಯಾಪಿ ಫ್ಯಾಮಿಲಿ ನೋಡಿ ನಿಮ್ಗೆ ಏನ್ ಅನ್ಸ್ತು ಗೈಸ್? ಈ ಫ್ರಿಡ್ಜ್ ಟೂರು ನಂಗೆ ಏನು ಗೊತ್ತಿಲ್ಲ ಫ್ರಿಡ್ಜ್ ಟೂರ್ ಮಾಡಕ್ಕೆ, ಯಾಕಂದ್ರೆ ಈ ಫ್ರಿಡ್ಜಲ್ಲಿ ಏನೇನ್ ಅದೇ ಅಂತ ನಾಳೆ ಒಬ್ರು ಫಿಟ್ ಮಾಡೋರು ಬಂದಾರಂತೆ, ಇದನ್ನ ಅವ್ರು ಹೇಳ್ಕೊಟ್ಟಾರಂತೆ. ಅವಾಗ ಫ್ರಿಡ್ಜ್ ಟೂರ್ ಮಾಡ್ತೀನಿ. ಇವಾಗ ಕೈ ತೊಳ್ಬಿಟ್ಟು ಊಟ ಮಾಡ್ಬೇಕು ಗೈಸ್. ಇವತ್ತಿನ ಕತೆ ಇಷ್ಟೇ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ನಂಬೋನಿ ನಾನು, ಯಾಕಂದ್ರೆ ಅಷ್ಟು ಸಕ್ಕತ್ತಾಗಿದೆ ಈ ವಿಡಿಯೋ. ಅವ್ರ ಮುಖದಲ್ಲಿ ಬಂದಿದ್ದ ಖುಷಿಗೆ ಬೆಲೆನೇ ಕಟ್ಟಕ್ಕಾಗಲ್ಲ. ಯಾಕಂಡ ಏ ಅಲ್ಲೇ ಅವ್ರ ಹಟ್ಟಿಲಿ ಹೇಳ್ಕೊತ ಅವ್ರ ಮುಖದಲ್ಲಿ ಬಂದಿದ್ದ ಖುಷಿಗೆ ಎಷ್ಟೇ ಬೆಲೆ ಕೊಟ್ಟರು ಕಮ್ಮಿ ಗೈಸ್.
ಅವನು ವಿಜಿ
ಅದು ಬೆಲೆನೇ ಕಟ್ಟಕ್ಕಾಗದೇ ಇರೋ ನಗು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. Thank you. ಆಮೇಲೆ ಲವ್ you guys. ನಮ್ಮ ದೊಡ್ಡವರ ಹಟ್ಟಿಲಿ ಇದು ಮಾಡೋರಂತೆ, ಪಾಯಸ ಮಾಡೋರಂತೆ. ಪಾಯಸ ಇಸ್ಕವರಕ್ಕೆ ಅಂಕತು ಪಾಯಸ ಕೊಡ್ತೀನಿ ಬಾ ಅಂತ ನಮ್ಮ ದೊಡ್ಡಮ್ಮ ಫೋನ್ ಮಾಡಿತ್ತು. ಅದಕ್ಕೆ ಇವಾಗ ಪಾಯಸ ಕುಡಿಯಕ್ಕೆ ಹೋಯ್ತವನೇ.
ಪಾರ್ಸಲ್ ಬಿಟ್ಟು ಬೈತಿ ತಕಡೆ.
ಎಲ್ಲಿದ್ದು
ಅಲ್ಲಿ ಗ್ಯಾಸ್ ತಗೋದ.
ಬ್ರೋ? ಇವತ್ತು ಯಾವ್ದಾವ್ದು ಬ್ರೋ ಮ್ಯಾಚು? ಗೈಸ್, ಇವತ್ತು ಮ್ಯಾಚು ಪಂಜಾಬು ಮತ್ತೆ ಚೆನ್ನೈ. ಚೆನ್ನೈ ಅವ್ರು ಏನೋ ಹಿಂಗ್ ಹೊಡ್ಬಿಟ್ಟವ್ರೆ. ವಿಕೆಟ್ ನಾನು ಹೆಂಗ್ ಹೊಡೆದವ್ರೆ ಅಂದಿದ್ದೆ ತಡ, ವಿಕೆಟ್ ಹೋಯ್ತು.
ಇದನ್ನ ಗೈಸ್ ಪೈಸಾ. ಗೈಸ್, ನಮ್ಮ ದೊಡವ ಪಾಯಸ ಕೊಟ್ಟಿದೆ. Thank you so much ದೊಡವ. ದೊಡವ ಇದು ನಮ್ಮಟ್ಟಿಗೆ ಗೈಸ್ ಈ ಪಾಯಸ. ಪಾಯಸ ಸಕ್ಕತ್ತಾಗಿದೆ. ಬಸವ ಜಯಂತಿ ಪ್ರಯುಕ್ತ ನಮ್ಮ ಮನೆಗೆ ಪಾಯಸವನ್ನು ಗಿಫ್ಟ್ ಆಗಿ ಕೊಟ್ಟ ನಮ್ಮ ದೊಡವನವರಿಗೆ ತುಂಬ ಹೃದಯದ ಧನ್ಯವಾದಗಳು.